ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಮರೂರು ಗ್ರಾಮಸ್ಥರ ಆಕ್ರೋಶ. ಸೌತೆಕಾಯಿ ಸೀಡ್ಸ್ ಕಂಪನಿ ಬಂದ್ ಮಾಡುವಂತೆ ಒತ್ತಾಯಿಸಿ ಗ್ರಾಮಸ್ಥರ ಆಕ್ರೋಶ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಆಯನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಮರೂರು ಎಂಬ ಕುಗ್ರಾಮದ ಸಾರ್ವಜನಿಕರಿಗೆ ಸಮಸ್ಯೆ ಮಾಡಲು ಮುಂದಾಗಿರುವ ಸೌತೆಕಾಯಿ ಸೀಡ್ಸ್ ಕಂಪನಿ. ಮರೂರು ಗ್ರಾಮದ ಪಕ್ಕದಲ್ಲಿ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಪರವಾನಗಿ ನೀಡದಿರಲು ಮನವಿಯನ್ನ ಮಾನ್ಯ ತಹಶೀಲ್ದಾರರವರಿಗೆ ಕೊಟ್ಟರೂ ಕ್ಯಾರೆ ಅನ್ನದೆ ಮರೂರು ಗ್ರಾಮದ ರೈತರ ಮನವಿಗಳನ್ನ ಆಲಿಸದೆ ಹಾಗೂ ಸ್ಥಳ ಮಹಜರು ಮಾಡದೆ ಕೊಟ್ಟೂರು ತಹಶೀಲ್ದಾರರು ಪರವಾನಗಿ ನೀಡಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮರೂರು ಗ್ರಾಮ ರೈತಾಪಿಗಳಿಗೆ ಅನ್ಯಾಯ ಮಾಡು ಮರೂರು ಗ್ರಾಮ ರೈತಾಪಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೊಟ್ಟೂರಿನ ತಹಶೀಲ್ದಾರ್, ಮರೂರು ಗ್ರಾಮಸ್ಥರಿಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಮರೂರು ಗ್ರಾಮದ ಸಮಸ್ತ ಜನತೆಗೆ ಸೌತೆಕಾಯಿ ಸೀಡ್ಸ್ ಕಂಪನಿ ಮಾಲೀಕರಿಂದ ಬೆದರಿಕೆಯ ಮಾತುಗಳು, ಮರೂರು ಗ್ರಾಮದ ಸಾರ್ವಜನಿಕರಿಗೆ ಧಮಕಿ ಹಾಕುತ್ತಿರುವ ಸೌತೆ ಸೀಡ್ಸ್ ಕಂಪನಿಯ ಮಾಲೀಕ ಚೇತನ್ ಅವರ ಉಪ್ಪಟಳ. ಯಾವುದೇ ಅಧಿಕಾರಿಗಳು ಮರೂರು ಗ್ರಾಮದ ರೈತರಿಗೆ ಸ್ಪಂದಿಸದೆ ಸೌತೆಕಾಯಿ ಸೀಡ್ಸ್ ಕಂಪನಿ ಪರ ಬೆಂಬಲವಾಗಿ ನಿಂತಿರುವ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಆರೋಪ ಮಾಡುತ್ತಿರುವ ಮರೂರು ಗ್ರಾಮಸ್ಥರು. ಮರೂರು ಗ್ರಾಮದ ಪಕ್ಕದಲ್ಲಿ ಮಿಡಿ ಸೌತೆಕಾಯಿ ಸಂಸ್ಕರಣಾ ಘಟಕದಲ್ಲಿ ಬಳಸುತ್ತಿರುವ ಕೆಮಿಕಲ್ನಿಂದಾಗಿ ಸುತ್ತಮುತ್ತಲಿನ ಬೋರ್ವೆಲ್ಗಳ ನೀರು ಕಲುಷಿತಗೊಂಡು ವಿಷಕಾರಿಯಾಗುವ ಸಂಭವ ಉಂಟಾಗುತ್ತದೆ ಎಂಬ ಮರೂರು ಗ್ರಾಮಸ್ಥರ ಆತಂಕವಿದೆ. ಮಿಡೆ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯಿತಿರವರು ಸ್ಥಳಕ್ಕೆ ಭೇಟಿ ನೀಡಿರುವ ಮರೂರು ಗ್ರಾಮಸ್ಥರಿಗೆ ಸಿಗದ ಅನ್ಯಾಯ. ಎಲ್ಲ ಅಧಿಕಾರಿಗಳಿಗೆ ಮರೂರು ಗ್ರಾಮಸ್ಥರು ಮನವಿ ಪತ್ರದ ಮೂಲಕ ನಮಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿಕೊಂಡರೂ ಸೌತೆಕಾಯಿ ಸೀಡ್ಸ್ ಕಂಪನಿಯ ಪರ ಬೆನ್ನಿಗೆ ನಿಂತಿರುವ ಗುಲಾಮ ಅಧಿಕಾರಿಗಳು. ಅಧಿಕಾರಿಗಳಿಗೆ ಸರ್ಕಾರದ ಸಂಬಳ ಕೊಟ್ಟರೂ ಗ್ರಾಮಸ್ಥರ ಸಂಕಷ್ಟವನ್ನ ಅರ್ಥ ಮಾಡಿಕೊಳ್ಳದೆ ಸೌತೆಕಾಯಿ ಸೀಡ್ಸ್ ಕಂಪನಿಗೆ ಜೈ ಎನ್ನುತ್ತಿರುವ ಅಧಿಕಾರಿಗಳು. ಶೀಘ್ರದಲ್ಲಿ ಸೌತೆಕಾಯಿ ಸೀಡ್ಸ್ ಕಂಪನಿಯನ್ನ ನಿಲ್ಲಿಸದಿದ್ದರೂ ಮರೂರು ಗ್ರಾಮದ ಎಲ್ಲಾ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಹಾಗೂ ಊರಿನ ಮುಖಂಡರುಗಳು ಕಂಪನಿಯ ಮುಚ್ಚುವವರೆಗೂ ಕಂಪನಿಯ ಮುಂದೆ ಧರಣಿ ಕೂಡಲು ಎಚ್ಚರಿಕೆ ನೀಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಮರೂರು ಗ್ರಾಮವನ್ನ ಸೌತೆಕಾಯಿ ಕಂಪನಿಯಿಂದ ಕಾಪಾಡಿ ಎಂದು ಕೇಳಿಕೊಳ್ಳುತ್ತಿರುವ ಜನರು. ಜನರ ಕಷ್ಟವನ್ನ ಕೇ ಹೇಳಿಕೊಂಡರೂ ಕೇಳಿಸಿಕೊಂಡರೂ ನಿರ್ಲಕ್ಷ್ಯ ತೋರುತ್ತಿರುವ ಎಚ್ ಬಿ ಹಳ್ಳಿ ಶಾಸಕರು. ಮಾಧ್ಯಮದವರಿಗೂ ಸ್ಪಂದಿಸದ ಸೌತೆಕಾಯಿ ಸೀಡ್ಸ್ ಕಂಪನಿ ಮಾಲೀಕ ಚೇತನ್ ಹಾಗೂ ಸೆಕ್ಯೂರಿಟಿ ಗಾರ್ಡ್. ಕಂಪನಿಯ ವಿರುದ್ಧ ಮರೂರು ಗ್ರಾಮಸ್ಥರ ವಿರೋಧವಿದ್ದರೂ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ಜನರಿಗೆ ನ್ಯಾಯ ಕೊಡಿಸುವವರು, ಕಂಪನಿ ಬಿಸ್ನೆಸ್ ಮಾಡಲು ಮುಂದಾಗಿರುವುದಕ್ಕೆ ಬ್ರೇಕ್ ಹಾಕುವವರು ಕಾದು ನೋಡಬೇಕಿದೆ. ಗ್ರಾಮಸ್ಥರ ಆರೋಪ, ಶಾಲಾ ಮಕ್ಕಳಿಗೆ ಈ ಕಂಪನಿಯ ತಯಾರಿಸುತ್ತಿರುವಂತಹ ಮಿಡಿ ಸೌತೆಕಾಯಿ ಸೀಡ್ಸ್ಗೆ ಕೆಮಿಕಲ್ ಹಾಕುವುದರಿಂದ ದುರ್ವಾಸನೆ, ಮಕ್ಕಳು ಕುಡಿದು ಅನಾರೋಗ್ಯಕ್ಕೆ ತುತ್ತಾಗುವ ಆತಂಕವಿದೆ. ಡಿಯು ವೆಂಕಟೇಶ್ ಅವರ ಕಂಪನಿಯ ಪಕ್ಕದಲ್ಲಿ ಇರುವುದರಿಂದ ಈಗಾಗಲೇ ಸಾಕಷ್ಟು ರೇಷ್ಮೆ ಹುಳು ಸಾಯುತ್ತಿರುವುದನ್ನು ದೃಶ್ಯದಲ್ಲಿ ಕಾಣಬಹುದು. ಸಾರ್ವಜನಿಕರು ತಮ್ಮ ಅಳಲನ್ನು ಗ್ರಾಮಸ್ಥರ ಸೌತೆಕಾಯಿ ಕಂಪನಿಯ ಮಾಲೀಕರಿಂದ ಅನುಭವಿಸಿರುವ ಕಷ್ಟಗಳನ್ನು ನಮ್ಮ ರೈತ ವಾಹಿನಿಯ ಮೂಲಕ ಹೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮರೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಮತಿ ಶಾರದಮ್ಮ ದುರ್ಗಪ್ಪ, ಹೇಮಂತ್ ರಾಜ್ ಗ್ರಾಮ ಪಂಚಾಯಿತಿ ಸದಸ್ಯರು, DO Venkatesh, ರೇಷ್ಮೆ ಬೆಳೆಗಾರರು, ರೈತ ಅರಳನಾಗಣ್ಣ ಡ್ರ್ಯಾಗನ್ ಫ್ರೂಟ್ಸ್ ರೈತ ಜಿ ಹನುಮಂತಪ್ಪ ಮೆಕ್ಕೆಜೋಳ ರೈತ, ಬಸಪ್ಪ ದಳಪತಿ ರೈತ ಮುಖಂಡ, Bhaskar S U Vijayappa, N Ningappa, Goni Basappa, G Hanumesh, Devanna, G Kotresh, Shivanna Kodlige ಇನ್ನು ಅನೇಕ ಗ್ರಾಮಸ್ಥರು ಭಾಗವಹಿಸಿದ್ರು.
ತಗೊಳ್ದೇನೆ ಹಾಕೊಂಡು ಮಾಡಿದ್ದಾರೆ. ಇದ್ರ ಬಗ್ಗೆ ತಹಶೀಲ್ದಾರ್ಗೆ ಹೋಗಿ ಹೇಳಿದ್ರು, ಮತ್ತೆ ಮೊನ್ನೆ ಸಿ ಎಸ್ ಸಾಹೇಬ್ರು ಕೂಡ ಬಂದಿದ್ರು. ಅವರು ಕ್ರಮ ಕೈಗೊಳ್ತಂತಂದು ಬಂದು ಅದ್ರ ಬಗ್ಗೆ ಕ್ರಮ ಕೈಗೊಂಡು ಮೂರು ದಿನ ಬಾಗಿಲು ಕೂಡ ಹಾಕಿದ್ರು. ಮತ್ತು ಅದಾದಮೇಲೆ ಮತ್ತೆ ರೈತರ ಸಂಘ, ಆ ಸಂಘ, ಈ ಸಂಘ ಅಂತ ಹೇಳ್ಬಿಟ್ಟು ನಮ್ಮೂರ ರೈತರ ಸಂಘ ಅಂತ ಒಬ್ಬರಿದ್ದಾರೆ. ಅದರಿಂದ ಮತ್ತೆ ಬೇರೆ ಬೇರೆ ಊರಲ್ಲೆಲ್ಲ ಕರ್ಕೊಂಬಂದು ಸೈನ್ ಮಾಡಿಸ್ಕೊಂಡು ಓಪನ್ ಮಾಡ್ಕೊಂಡಿದ್ದಾರೆ. ಈಗ ಸಮಸ್ಯೆ ಆಗ್ತಿರೋದು ನಮ್ಮೂರಿಗೆ, ಅನ್ಯಾಯ ಆಗ್ತಿರೋದು ನಮ್ಮೂರಿಗೆ. ಬಟ್ ಈಗ ಬೇರೆ ಊರವರು ಸೈನ್ ಮಾಡಿಬಿಟ್ರೆ ಓಪನ್ ಮಾಡೋಕ್ಕೆ ಅದು ಅವಕಾಶ ಇರುತ್ತಾ?
ಅಂದರೆ ನಿಮ್ಮ ಎಲ್ಲ ಗ್ರಾಮದವ್ರದ್ದು ವಿರೋಧ ಇದೆ, ನಿಮ್ಮ ಗ್ರಾಮದವ್ರದ್ದು ಎಲ್ಲರದ್ದು ವಿರೋಧ ಇದೆ.
ಹಾಂ, ಈಗ ಬೇರೆ ಯಾರೋ ಒಬ್ಬ ಸೈನ್ ಮಾಡಿಬಿಟ್ರೆ ಓಪನ್ ಮಾಡಿಬಿಟ್ರೆ ಹೆಂಗೆ ಸರ್? ಇದು ಆಗ್ತಾ ಇರೋದು ಅನ್ಯಾಯ ನಮ್ಮೂರಿಗೆ.
ಹ್ಞೂ ಹ್ಞೂ.
ಅದಕ್ಕೆ ನಾವು ನ್ಯಾಯ ಕೊಡಿಸ್ಬೇಕಂತ ಕೇಳ್ತಾ ಇದ್ದೀವಿ.
ಈಗ ರೈತರ ಸಂಘದವ್ರು ಅಂದ್ರೆ ರೈತರ ಪರವಾಗಿರ್ಬೇಕು ಸರ್. ಅವ್ರು ರೈತರ ವಿರೋಧವಾಗಿ ಮಾಡ್ತಕ್ಕಂಥ ಸರ್. ಇಲ್ಲಿದ್ದ ನಮ್ಮೂರು ಇರೋದು ಅರ್ಧ ಕಿಲೋಮೀಟರ್ ಅಷ್ಟೇ, ಅದೇನು ಭಾಳ ಅಲ್ಲ. ಸ್ಕೂಲ್ ಮಕ್ಳಿಗೆ ಭಾಳ ತೊಂದರೆ ಆಗುತ್ತೆ. ಅದರಿಂದ ಏನಾಕತ್ತಂದ್ರೆ ಇಲ್ಲಿ ಪರಿಸರ ಸಂಪನ್ಮೂಲ ಕೆಟ್ಟದ್ದು. ಎಲ್ಲ ರೈತರು ರೇಷ್ಮೆ ಕಂಡ್ರೆ ಸರ್. ಇರೋದು ಸಣ್ಣ ಗ್ರಾಮ ಇದು. ಒಂದು ಬೇಡ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಮೀಟರ್ ಇರ್ಬೋದು ಅನ್ಕೊಂಬಿಟ್ರೆ ಅಷ್ಟೇ. ಇನ್ನೂರು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಅಂತ ಎಲ್ಲೇ ಅಲ್ಲಿ ಇದೆ ಈ ರೋಡ್.